ಹರೇ ಶ್ರೀನಿವಾಸ. ಕಾಶಿಯ ಹಾದಿಯಲ್ಲಿ ಕೇಶವನಿದ್ದಾನೆ ರಾಮರಾಮ. ಕೇಶವನ ದಯದಿ ಕಾಶಿ ಯಾತ್ರೆಯ ಕಂಡೆ ರಾಮರಾಮ. ಕಾಶಿಯ ಹಾದಿಯಲ್ಲಿ ಕೇಶವನಿದ್ದಾನೆ ರಾಮರಾಮ. ಕೇಶವನ ದಯದಿ ಕಾಶಿ ಯಾತ್ರೆಯ ಕಂಡೆ ರಾಮರಾಮ. ಬದರಿಕಾಶ್ರಮದಲ್ಲಿ ನಾರಾಯಣನಿದ್ದಾನೆ ರಾಮರಾಮ. ಬದರಿಕಾಶ್ರಮ ಕಂಡೆ ನಾರಾಯಣನ ದಯದಿ ರಾಮರಾಮ. ಪ್ರಯಾಗ ನದಿಯಲ್ಲಿ ಮಾಧವನಿದ್ದಾನೆ ರಾಮರಾಮ. ಪ್ರಯಾಗ ನದಿ ಮಿಂದೆ ಮಾಧವನ ದಯದಿ ರಾಮರಾಮ. ಗೋಕುಲದಲ್ಲಿ ಶ್ರೀ ಗೋವಿಂದನಿದ್ದಾನೆ ರಾಮರಾಮ. ಗೋಕುಲವನು ಕಂಡೆ ಗೋವಿಂದನ ದಯದಿ ರಾಮರಾಮ. ವಿಷ್ಣು ತೀರ್ಥದಲ್ಲಿ ಶ್ರೀ ವಿಷ್ಣುವಿದ್ದಾನೆ ರಾಮರಾಮ. ವಿಷ್ಣು ತೀರ್ಥದಿ ಮಿಂದೆ ವಿಷ್ಣುವಿನ ದಯದಿಂದ ರಾಮರಾಮ. ರಾಮರಾಮ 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 ಶ್ರೀರಾಮ ರಾಮ. ಮತ್ಸ್ಯ ತೀರ್ಥದಲ್ಲಿ ಮಧುಸೂದನನಿದ್ದಾನೆ ರಾಮರಾಮ. ಮತ್ಸ್ಯ ತೀರ್ಥದಿ ಮಿಂದೆ ಮಧುಸೂದನನ ದಯದಿ ರಾಮರಾಮ. ತ್ರಿವೇಣಿಯಲ್ಲಿ ತ್ರಿವಿಕ್ರಮನಿದ್ದಾನೆ ರಾಮರಾಮ. ತ್ರಿವಿಕ್ರಮನ ದಯದಿ ತ್ರಿವೇಣಿಯಲ್ಲಿ ಮಿಂದೆ ರಾಮರಾಮ. ವಾಮನ ನಮ್ಮನು ಒಲಿದು ಕಾಯುವನಂತೆ ರಾಮರಾಮ. ವಾಮನನ ದಯದಿ ಭೂವೈಕುಂಠವ ಕಂಡೆ ರಾಮರಾಮ. ಶ್ರೀಧರ ನಮ್ಮ ಹೃದಯದಲ್ಲಿದ್ದಾನೆ ರಾಮರಾಮ. ಶ್ರೀಧರನ ದಯದಿ ಹೃದಯ ವಾಸನ ಕಂಡೆ ರಾಮರಾಮ. ರಾಮರಾಮ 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 ಶ್ರೀರಾಮ ರಾಮ. ರಾಮರಾಮ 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 ಶ್ರೀರಾಮ ರಾಮ. ಋಷಿಗಳ ಶ್ರಮದಲ್ಲಿ ಹೃಷಿಕೇಶನಿದ್ದಾನೆ ರಾಮರಾಮ. ಹೃಷಿಕೇಶನ ದಯದಿ ಋಷಿಗಳಾಶ್ರಮ ಕಂಡೆ ರಾಮರಾಮ. ಪದ್ಮನಾಭದಲ್ಲಿ ಪದ್ಮನಾಭನಿದ್ದಾನೆ ರಾಮರಾಮ. ಪದ್ಮನಾಭನ ದಯದಿ ಪದ್ಮನಾಭನ ಕಂಡೆ ರಾಮರಾಮ. ಸಾಧು ಬೃಂದದಲ್ಲಿ ದಾಮೋದರನಿದ್ದಾನೆ ರಾಮರಾಮ. ಸಾಧು ಬೃಂದವ ಕಂಡೆ ದಾಮೋದರನ ದಯದಿ ರಾಮರಾಮ. ಸಕಲ ತೀರ್ಥದಲ್ಲಿ ಸಂಕರ್ಷಣನಿದ್ದಾನೆ ರಾಮರಾಮ.
ಸಂಕರ್ಷಣ ದಯದಿ ಸಕಲ ತೀರ್ಥವ ಮಿಂದೆ ರಾಮರಾಮ ರಾಮ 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 ಶ್ರೀರಾಮ ರಾಮ. ವಸುಧೆಯ ಮೇಲೆಲ್ಲ ವಾಸುದೇವನಿದ್ದಾನೆ ರಾಮರಾಮ. ವಾಸುದೇವನ ದಯದಿ ವಸುಧೆಯೆಲ್ಲವ ಕಂಡೆ ರಾಮರಾಮ. ವೃದ್ಧ ಗಂಗೆಯಲ್ಲಿ ಪ್ರದ್ಯುಮ್ನನಿದ್ದಾನೆ ರಾಮರಾಮ. ಪ್ರದ್ಯುಮ್ನನ ದಯದಿ ವೃದ್ಧ ಗಂಗೆಯ ಮಿಂದೆ ರಾಮರಾಮ. ಅಲಕಾನಂದೆಯಲ್ಲಿ ಅನಿರುದ್ಧನಿದ್ದಾನೆ ರಾಮರಾಮ. ಅಲಕಾನಂದನ ಮಿಂದೆ ಅನಿರುದ್ಧನ ದಯದಿ ರಾಮರಾಮ. ಪುಣ್ಯಕ್ಷೇತ್ರದಲ್ಲಿ ಪುರುಷೋತ್ತಮನಿದ್ದಾನೆ ರಾಮರಾಮ. ಪುಣ್ಯಕ್ಷೇತ್ರವ ಕಂಡೆ ಪುರುಷೋತ್ತಮನ ದಯದಿ ರಾಮರಾಮ. ರಾಮ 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 ಶ್ರೀರಾಮ ರಾಮ. ರಾಮ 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 ಶ್ರೀರಾಮ ರಾಮ. ವೈತರಣಿಯಲ್ಲಿ ಆದೋಕ್ಷಜನಿದ್ದಾನೆ ರಾಮರಾಮ. ವೈತರಣಿ ದಾಟಿದೆ ಆದೋಕ್ಷಜನ ದಯದಿ ರಾಮರಾಮ. ನಿರ್ಮಲ ಗಂಗೆಲಿ ನರಸಿಂಹನಿದ್ದಾನೆ ರಾಮರಾಮ. ನಿರ್ಮಲ ಗಂಗೆಯ ಮಿಂದೆ ನರಸಿಂಹನ ದಯದಿ ರಾಮರಾಮ. ವೈಕುಂಠಗಿರಿಯಲ್ಲಿ ಅಚ್ಯುತನಿದ್ದಾನೆ ರಾಮರಾಮ. ವೈಕುಂಠಗಿರಿ ಕಂಡೆ ಅಚ್ಯುತನ ದಯದಿ ರಾಮರಾಮ. ಜಾಹ್ನವಿಯಲ್ಲಿ ಜನಾರ್ದನನಿದ್ದಾನೆ ರಾಮರಾಮ. ಜನಾರ್ದನ ದಯದಿ ಜಾಹ್ನವಿಯಲ್ಲಿ ಮಿಂದೆ ರಾಮರಾಮ. ರಾಮ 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 ಶ್ರೀರಾಮ ರಾಮ. ಉಡುಪಿ ಕ್ಷೇತ್ರದಲ್ಲಿ ಉಪೇಂದ್ರನಿದ್ದಾನೆ ರಾಮರಾಮ. ಉಡುಪಿ ಕ್ಷೇತ್ರವ ಕಂಡೆ ಉಪೇಂದ್ರನ ದಯದಿ ರಾಮರಾಮ. ಹರಿಯುವ ನದಿಯಲ್ಲಿ ಶ್ರೀಹರಿ ಇದ್ದಾನೆ ರಾಮರಾಮ. ಹರಿಯ ದಯದಿಂದ ಹರಿವ ನದಿಯ ಮಿಂದೆ ರಾಮರಾಮ. ಕೃಷ್ಣ ಎಂದರೆ ಕಷ್ಟವು ಪರಿಹಾರ ರಾಮರಾಮ. ಕೃಷ್ಣನ ದಯದಿ ಸಕಲ ಕಷ್ಟ ಬಿಟ್ಟಿತು ರಾಮರಾಮ. ಭಕ್ತಿಲಿಪ್ಪತ್ನಾಲ್ಕು ನಾಮ ಪೇಳುವರಿಗೆ ರಾಮರಾಮ. ಭುಕ್ತಿ ಮುಕ್ತಿಯ ನೀವ ವಿಜಯ ವಿಠಲರೇಯ ರಾಮರಾಮ. ರಾಮ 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 Rama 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 Shriram Rama Shriram Rama Shriram Rama. Hare Srinivasa.